Hi, welcome back to my channel Sridevi Gowda YouTube channel.
ಅದೇನು ಸ್ಟ್ಯಾಚು
ನಾ ಇವತ್ತು ಮಾರ್ಕೆಟಿಗೆ ಸ್ವಲ್ಪ ದಿನಸಿ ತರಕಾರಿ ಐಟಮ್ಸ್ ಏನು ಬೇಕಿತ್ತೋ ನಮ್ಮ ಅಣ್ಣವರು ತಗೊಂಡು ಬರೋದಕ್ಕೆ ಬಂದರು. ನಾನು ಅವ್ರ ಜೊತೆಗೆ ಹಂಗೆ ಸುಮ್ಮನೆ ಬಂದೆ ಅಡ್ಡಾಡ್ಕೊಂಡು. ನನ್ನ ಮಗಳಿಗೂ ಅದೇ ಬೇಕಾಗಿತ್ತಲ್ವ, ಹೊರಗಡೆ ಸುತ್ತಾಡಬೇಕು ಸುತ್ತಾಡಬೇಕು ಅಂತೇಳಿ ಇದು ಮಾಡ್ತಿದ್ಲಲ್ವ, ಕರ್ಕೊಂಡು ಬಂದ್ವಿ. ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋದೇ ನನ್ನ ಉದ್ದೇಶ ಇರೋದು. ಇನ್ನೊಂದು ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಬರ್ತಾರೋ ಅಲ್ಲಿ ಎಲ್ಲ ಅದು ಕೂಡ ನನ್ನ ಮಗಳು ಕರ್ಕೊಂಡು ಜಾಯಿನ್ ಮಾಡ್ತಾಯಿದ್ದೀನಿ.
ಪೊಲೀಸರು ವಿಡಿಯೋ ಮಾಡ್ತಾರಂತ.
ಮೈಸೂರು ಸಿಟೀಲಿ ಅಂಥ ರಶ್ಶು ಜನ ಅಂಥ ಟ್ರಾಫಿಕ್ಕು ಯಾವುದೂ ಇರಲಿಲ್ಲ, ಅಷ್ಟೊಂದಾಗಿರಲಿಲ್ಲ.
10 ರೂಪಾಯಿಗೆ ನಾಲ್ಕಾ? ಎಷ್ಟು?
ದೊಡ್ಡ ಸಿಟೀಲಿ ತುಂಬ ಟ್ರಾಫಿಕ್ಗಳು ಕಾಣಿಸ್ಬೇಕಾಯ್ತು, ಅಂಥ ಹೆವಿ ಟ್ರಾಫಿಕ್ಕು.
ಹೆಂಗೆ 10 ರೂಪಾಯಿಗೆ?
ಇಂಚೆ ನೋಡಿದಷ್ಟು ಟ್ರಾಫಿಕ್ ನನಗೇನು ಅನ್ನಿಸ್ಲಿಲ್ಲ ಆ ಥರ.
ತಗೊಂಬರ್ಲ ಹೋಗಿ ನಾನೇ. ಹೆಂಗೆ ಇದು? 4 ಮಾಡ್ಕೊಡಲ್ಲ 10 ರೂಪಾಯಿಗೆ? ಇವನೇ ಕೊಡು. ತಳಿ ಕವರ್ಗೆ ಹಾಕ್ಕೊಡಿ ಅರ್ಜೆಂಟು. ಹಾಂ ಆಯ್ತು ಆಯ್ತು, 40 ರೂಪಾಯಿ ಕೊಟ್ಟು, 40 ರೂಪಾಯಿ 4 ಮಾಡಿಕೊಡಿ, 4 ಮಾಡಿಕೊಡಿ ಬರುತ್ತೆ.
ನಮ್ಮಣ್ಣ ಕಾರ್ ಪಾರ್ಕಿಂಗ್ ಮಾಡಿ ಬರೋದಕ್ಕೆ ಆ ಕಡೆಗೆ ಹೋಗಿತ್ತು. ಇಲ್ಲಿ ಮಾರ್ಕೆಟ್ ಒಳಗಡೆ ಏನೆಲ್ಲ ಸಿಗುತ್ತೆ ಅಂದರೆ ಅಷ್ಟು ರಶ್ಶೇ ಇರಲಿಲ್ಲ, ಆರಾಮಾಗಿತ್ತು, ಕೂಲಾಗಿತ್ತು. ನನಗೆ ಆಶ್ಚರ್ಯ ಆಗೋಯಿತು ಮೈಸೂರು ಮಾರ್ಕೆಟಲ್ಲಿ ಇಷ್ಟೊಂದು ಫುಲ್ಲು ಕೂಲಾಗಿರುತ್ತಾ ಅಂಥೇಳಿ ಆಶ್ಚರ್ಯ ಆಗೋಯ್ತು ನನಗೆ. ಹೂವು ಅಂತೂ ತುಂಬ ಕಮ್ಮಿ ರೇಟಿದ್ದು. ಹೂವು ಹೆಂಗಂದರೆ ಕಾಲು ಕೆ ಜಿಗೆ ಗುಲಾಬಿ ಹೂವು 20 ರೂಪಾಯಿ ಇತ್ತು. ನಮ್ಮೂರಲ್ಲಿ 80 ರೂಪಾಯಿ. ಶಿರಾದಲ್ಲಿ ಎಷ್ಟು ವರ್ಸ್ಟು ರೇಟ್ ತಗೊಂತಾರೆ ನೋಡಿ, ಡಬ್ಬಲೆಲ್ಲ ತ್ರಿಬ್ಬಲೆಲ್ಲ ಫೋರ್ ಬಲ್ ತಗೊತಾ ಇದ್ದಾರೆ ರೇಟು. ಇಲ್ಲಿ ಕಾಲು ಕೆ ಜಿ ಗುಲಾಬಿ 20 ರೂಪಾಯಿ ಅಂತಂದರೆ ಅಲ್ಲಿ 80 ರೂಪಾಯಿ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಇಲ್ಲಿ ವೆದರ್ ಹಂಗೆ ಇತ್ತೋ ಹಂಗೆ ಇದ್ದಾರೆ ಜನ, ರೇಟು ಎಲ್ಲ ಹಂಗೆ ಇದೆ. ನಮ್ಮೂರ ಕಡೆಗೆ ಉರಿಯೋ ಬಿಸಿಲು ಹಂಗಿದೆ, ಜನ ರೇಟು ಹಂಗೆ ಮಾಡ್ತಾರೆ, ಮಾತು ಹಂಗೆ ಆಡ್ತಾರೆ, ಎಲ್ಲದು ಬರನೇ ಅನ್ಸ್ಬೋದು. ಅದಕ್ಕೆ ಎಲ್ಲದಕ್ಕೂ ಡಿಮ್ಯಾಂಡ್ ಮಾಡಿಬಿಟ್ಟವ್ರೆ ಅನಿಸುತ್ತೆ. ನಮ್ಮೂರಂತ ನಾನು ಕಂಡಮ್ ಅಥವಾ ಕೀಳಾಗಿ ನಾನು ನೋಡ್ತಾ ಇಲ್ಲ, ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಏನೋ 1 ರೂಪಾಯಿ 2 ರೂಪಾಯಿ ಲಾಭ ಇಟ್ಟು ಮಾಡ್ತಾರೆ ಅಂತಂದರೆ ಹಿಂಗೆ ಲಾಟ್ ಆಫ್ ಡಿಫ್ರೆನ್ಸ್ ಇಟ್ಟು ಮಾರೋದಿಲ್ಲ. ಇಲ್ಲಿ ಗುಲಾಬಿ ಹೂವು ಕಾಲು ಕೆ ಜಿ ಮೈಸೂರಲ್ಲಿ 20 ರೂಪಾಯಿ, ನಮ್ಮೂರಲ್ಲಿ 80 ರೂಪಾಯಿ. ಇಷ್ಟೊಂದು ವ್ಯತ್ಯಾಸ ಇದ್ಬಿಟ್ರೆ ಹಂಗೆ ಎಲ್ಲದಕ್ಕೂ ಕೂಡ ನಾವು ದೊಡ್ಡ ಸಿಟಿಗೆ ಬರಬೇಕಾಗುತ್ತೇನೋ ಎಲ್ಲದೂ ಕೊಂಡ್ಕೊಳ್ಳೋದಕ್ಕೆ. ದೂರ ಇರೋರೆಲ್ಲ ಹಂಗೆ ಮಾಡೋಕ್ಕಾಗುತ್ತಾ? ಎಲ್ಲ ಕಡೆಗೂ ಒಂದೇ ರೇಟ್ ಇರಬೇಕಲ್ವ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ನಾನು ಯಾರನ್ನೂ ಕಂಡಮ್ಮಾಗಿ ಆಯಿತು ಕೀಳಾಗಾಯಿತು ನಾನೇನು ಡಾಮಿನೇಟ್ ಮಾಡ್ತಾಯಿಲ್ಲ, ಹೇಳಿದ್ದಷ್ಟೇ ಮಾತಿನ ವಿಷಯ.
ಅಂದರೆ ಈ ಮಾರ್ಕೆಟಲ್ಲಿ ರಶ್ಶೇ ಇರಲಿಲ್ಲ. ನನ್ನ ಮಗಳಿಗೂ ಒಂದು ಸ್ವಲ್ಪ ಚೇಂಜ್ ಸಿಕ್ತು, ಚೇಂಜ್ ಇತ್ತೇನೋ ವಾತಾವರಣ, ರಶ್ ಅನ್ನೋದು ಇರಲಿಲ್ಲ ಅಷ್ಟೊಂದು. ನೋಡಿರಿ, ನೀವೇ ನೋಡ್ಬೋದು ಎಲ್ಲಿ ಎಷ್ಟು ಖಾಲಿ ಖಾಲಿ ಇದೆ. ಸಂಜೆ ಟೈಮ್ ಅದು ಹೇಳಬೇಕು ಅಂದರೆ ಇವತ್ತು ಸೋಮವಾರ, ಭಾನುವಾರನೂ ಅಲ್ಲ. ಹೋಗ್ಲಿ ಭಾನುವಾರ ಆದರೆ ಏನಾದರೂ ರಶ್ ಇರುತ್ತೆ ಅನ್ನೋಕ್ಕೆ ಮಾಮೂಲಿ ಎವ್ರಿ ಟೈಮ್ ಇದ್ದಂಗೆ ಅದು ಸೋಮವಾರ. ಅಂದರೆ ಅಂಥ ರಶ್, ಹೆವಿ ರಶ್ ಇರಲಿಲ್ಲ. ನಾನು ಮುಂಚೆ ನೋಡಿದಾಗ ತುಂಬ ರಶ್ ಅನಿಸ್ತಿತ್ತು. ಎಷ್ಟು ಆರಾಮ್ಸೆ ಓಡಾಡ್ಬೋದು, ಆರಾಮ್ಸೆ ಬರ್ಬೋದು, ಆ ಥರ ಇತ್ತು. ಮೈಸೂರು ಸಿಟೀಲಿ ಅಂತ ಹೇಳ್ಕೊಳ್ಳೋಂಥ ಟ್ರಾಫಿಕ್ ಅಂಥದ್ದಿರಲಿಲ್ಲ. ನನಗೆ ಆಶ್ಚರ್ಯ ಆಗೋಯಿತು.
ಇದು ಬಟಣಿ ಹೆಂಗೆ?
ನೀವೇ ನೋಡ್ಬೋದು ಎಷ್ಟು ಖಾಲಿ ಖಾಲಿ ಇದೆ, ಎಷ್ಟು ಆರಾಮ್ಸೆ ಇದೆ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಅಷ್ಟು ಆರಾಮ್ಸೆ ಖಾಲಿ ಖಾಲಿ, ಸ್ವಲ್ಪ ಸುಮಾರು ರಶ್ ಇದ್ದೇ ಇರ್ತಿತ್ತು. ಪರವಾಗಿಲ್ಲ ಅನ್ನೋ ಥರ ಇತ್ತು. ಪರವಾಗಿಲ್ಲ, ಅಷ್ಟೊಂದೇನು ಹೆವಿ ರಶ್ಶು ಇರಲಿಲ್ಲ, ಜನ ಇಲ್ಲ ಅನ್ನೋ ಥರನೂ ಇರಲಿಲ್ಲ, ಇತ್ತು. ನೋಡಿ ಎಷ್ಟು ಖಾಲಿ ಖಾಲಿ ಇದೆ ಮಾರ್ಕೆಟ್, ಫುಲ್ ಖಾಲಿ ಖಾಲಿ ಇತ್ತು. ನಮ್ಗೆ ಓಡಾಡೋಕ್ಕೆ ಫ್ರೀಯಾಗಿ ಆರಾಮ ಅನ್ನಿಸ್ತಾ ಇತ್ತು. ಯಾವುದು ಡಿಸ್ಟ್ರಿಕ್ಷನ್ ಇರಲಿಲ್ಲ ನಮಗೆ, ಆರಾಮ್ಸೆ ಹೋಗಿ ಆರಾಮ್ಸೆ ಬರೋ ಥರ ಇತ್ತು.
ಸಾಯಂಕಾಲದೊಳಗೆ ಅನ್ನಂಗೆ ಹಂಗಾಯ್ತು. ಕಾಯ್ಕೊಂಡು ಏನು ಮಾಡಿ ಅನ್ಕೊಡಿ.
ಬೆಟ್ಟದ ನೆಲ್ಲಿಕಾಯಿ ಕಾಲು ಕೆ ಜಿಗೆ 40 ರೂಪಾಯಿ ಹೇಳಿದರು. ನನಗೆ ಬೇಕಾಗಿತ್ತು ಬೆಟ್ಟದ ನೆಲ್ಲಿಕಾಯಿದು ಉಪ್ಪಿನಕಾಯಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ತಗೊಳ್ಳೋಣ ಅಂದರೆ ಊರಿಗೆ ಹೋಗೋ ಮೂಮೆಂಟಲ್ಲಿ ತೊಗೋಬೇಕು, ತೊಗೊಂಬಿಟ್ರೆ ಸ್ವಲ್ಪ ಬಾಡ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಬಿಟ್ಟು ಬಂದೆ. ಪರವಾಗಿಲ್ಲ, ನಮ್ಮೂರಲ್ಲಿ ಸಿಗೋದಿಲ್ಲ, ರೇರು.
ಕ್ಯಾಮ್ರಾಗ ಬಿದ್ದೆ.
ಸಿಕ್ಕರೂ ಯಾವುದೋ ಟೈಮಲ್ಲಿ 6 ತಿಂಗ್ಳಿಗೆ ವರ್ಷಕ್ಕೆ ಕಂಡ್ರೆ ಹೆಚ್ಚು, ಅಲ್ಲೇನು ಎವ್ರಿ ಟೈಮ್ ಇರೋಲ್ಲ.
ಲಿಂಕು ಲಿಂಕ ಯಾಕೆ ಯಾಕೆ ಕೇಳಿದರಿ ಕೊಡಕ?
ಪರವಾಗಿಲ್ಲ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಎಲ್ಲನೂ ಇತ್ತು. ತಗೋಬೇಕಾ ಅಂದ್ಕೊಂಡೆ ನಾನು, ಊರಿಗೆ ಹೋಗೋ ಮುಂದ್ಗಡೆ ತಗೊಳ್ಳೋಣ, ಆವಾಗ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ.
ಲಿಂಕ್ ತಯಾರು ಮಾಡ್ಕೊಂಡಿಟ್ಕ ಕೇಳಿದರಿ ಕೊಡಕ್ಕೆ ಅಂತ. ನಡಿ ಮುಂದೆ ಹಾಕೋಣ.
ಇವಾಗಲೇ ತೊಗೊಂಡು ಇಟ್ಕೊಂಡ್ರೆ ನಾನು ಊರಿಗೆ ಹೋಗೋದು ಇನ್ನೂ ಒಂದು 2-3 ದಿನ ಲೇಟ್ ಆಗುತ್ತೆ, ಬಾಡ್ದಂಗೆ ಆಗುತ್ತೆ ಅಂತ ಹಂಗೆ ಬಿಟ್ಟು ಬಂದ್ವಿ.
ಚಾಕ್ಲೇಟ್ಸ್.
ವೆರೈಟಿ ವೆರೈಟಿ ಚಾಕ್ಲೇಟ್ಸ್ ಇದು. ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಂತೂ ವೆರೈಟಿ ವೆರೈಟಿ ಚಾಕ್ಲೇಟ್ಸು, ಏನು ಬೇಕು ಕಣ್ಣಿಗೆ, ಏನೇನು ಕಲರ್ಫುಲ್ಲಾಗಿತ್ತು ಅಂತಂದರೆ ಓಡಾಡೋದಕ್ಕೆ ಖುಷಿ ಆಯಿತು.
ಒಂಚೂರು ಆ ಕಡೆ ಹೋಗ್ತೀನಿ.
ಮಕ್ಳು ಕರ್ಕೊಂಡು ಓಡಾಡೋದಕ್ಕೆ, ಮಕ್ಳು ಬೇಜಾರಾದಾಗ ಒಂದು ಎಂಟರ್ಟೈನ್ಮೆಂಟು, ಪರವಾಗಿಲ್ಲ ಅವ್ರಿಗೆ ಖುಷಿ ಆದ ಅಷ್ಟೇ ಸಾಕಲ್ಲ ಅನ್ನೋದು ನನ್ನ ಒಂದು ಉದ್ದೇಶ ಆಗಿತ್ತು. ಅದಲ್ಲದೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಆಗುತ್ತಾ ಹೆಂಗೋ ಗೊತ್ತಿಲ್ಲ. ಆದರೆ ನಿಮ್ಗೆ ಅದ್ರದ್ದು ಒಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಂದಿದ್ದೆಲ್ಲದು ಶೇರ್ ಮಾಡ್ಕೊತೀನಿ ನಾನು.
ಹಾಗೆ ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅಣ್ಣ ಆ ಕಡೆ ಗೋಬಿ ಮಂಚೂರಿ, ಪಾನಿಪುರಿ ಏನಾದರೂ ತಿಂತೀರಾ ಅಂತೇಳಿ ಆ ಕಡೆ ಕರ್ಕೊಂಡೋದ್ರು ಅಣ್ಣ ಅತ್ತಿಗೆ.
ಇಲ್ಲ.
ಮತ್ತು ಈ ಕಡೆ ರೊಟ್ಟಿನೂ ಕೂಡ ಕೊಡ್ತಾರಂತೆ. ರೊಟ್ಟಿಗೆ 30 ರೂಪಾಯಿ ದೊಡ್ಡದು ರೊಟ್ಟಿ.
ಏನು ಸಿಗುತ್ತೆ? ಏನಿದೆ?
ಇನ್ನೂ ಒಂದು 10 ರೂಪಾಯಿ ಜಾಸ್ತಿ ಕೊಟ್ಟರು ಪರವಾಗಿಲ್ಲ ಅಂತ ದೊಡ್ಡ ಚೆನ್ನಾಗಿ ನೀಟಾಗಿ ರೊಟ್ಟಿ ಮಾಡಿ ಕೊಡ್ತಾರೆ.
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ದೋಸೆ, ಪ್ಲೇನ್ ದೋಸೆ.
ನಾವು ಕೂಡ ಮನೇಲಿ ಅಷ್ಟು ನೀಟಾಗಿ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿ ಕೊಡ್ತಾರೆ ರೊಟ್ಟಿನೂ ಕೂಡ.
ಅವರೆಲ್ಲ ಹೋಗ್ತಾರೆ.
ಇಲ್ಲಿ ಸಿಟಿ ಕಡೆಯಲ್ಲಿ ಏನು ಬೇಕಾದರೂ ಎಲ್ಲದು ಸಿಗುತ್ತೆ, ದುಡ್ಡೊಂದು ಇಟ್ಕೊಂಡೋದ್ರೆ ಎಲ್ಲದು ಸಿಗುತ್ತೆ ಅನ್ನೋ ಥರ ಇದೆ.
ಎಂತದ? ಬೇಕಾ ನಿಮಗೆ? ನೋಡಮ್ಮ, ಏನಿದೆ.
ಅಂದರೆ ಸಂಜೆ ಸಾಯಂಕಾಲ ಆಗೋಗ್ಬಿಟ್ಟಿತ್ತು, ತುಂಬ ಹೊತ್ತಾಗ್ಬಿಟ್ಟಿತ್ತು. ನಾವು ಹೊರಟು ನಾವು ವಾಪಸ್ ಬರುವಾಗ ನೀವು ನೋಡ್ತಾ ಇರ್ಬೋದು, ಕತ್ಲು ಕತ್ಲು ಆಗ್ತಾ ಇದೆ ಆಗಲೇ. ಆಲ್ರೆಡಿ 7:30 ಸುಮಾರು ಆಗ್ತಾಯಿದೆ.
ಬೇಡ.
ಆ ಟೈಮ್ 7:30 ಆಗಿತ್ತು.
ನಿಂಗೆ ಇಷ್ಟ ನೂಡಲ್ಸು? ಗೋಬಿ ಮಂಚೂರಿಯಾ? ಈ ಫ್ರೈಡ್ ರೈಸು, ಗೋಬಿ ಮಂಚೂರಿ ತಿನ್ನಿ.
ನಾವೇನು ಜಾಸ್ತಿ ಏನೂ ತಗೊಂಡಿಲ್ಲ, ನಾವು ಫ್ರೈಡ್ ರೈಸ್ ತಗೊಂಡ್ವಿ ಮತ್ತು ಗೋಬಿ ಮಂಚೂರಿ, ಒಂದು ಮಸಾಲ ಪಾನಿಪುರಿ ತಗೊಂಡ್ವಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಕಾರಲ್ಲಿ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, bye.